ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ. Welcome back to our channel. ಎಲ್ಲರೂ ಹೆಂಗಿದ್ದೀರಿ ಫ್ರೆಂಡ್ಸ್? ಆರಾಮಿದ್ದೀರಾ ಅಂತ ಅಂದ್ಕೊಂಡೇನಿ ರೀ. ನಾನು ಕೂಡ ಆರಾಮಿದ್ದೀನಿ ರೀ ಫ್ರೆಂಡ್ಸ್. ಬರ್ರಿ ಇವತ್ತಿನ ಬ್ಲಾಗನ್ನು ಶುರು ಮಾಡೋಣ ರೀ ಫ್ರೆಂಡ್ಸ್. ಇವತ್ತು ನೋಡ್ರಿ ಆರು ಗಂಟೆನ ನಾನು ಬ್ಲಾಗನ್ನು ಶುರು ಮಾಡೇನಿ ರೀ. ಇವತ್ತು ಅಮ್ಮನೂರಿಗೆ ಹೋಗ್ತಾ ಇದ್ದೀವಿ ರೀ. ಯಾಕಂದ್ರೆ ಸಾಮಾನೆಲ್ಲ ನಾವು ಅಲ್ಲಿಂದ ಮತ್ತು ಇಲ್ಲಿ ಶಿಫ್ಟ್ ಮಾಡ್ಬೇಕಂತಂದರೆ, ಯಾಕಂದ್ರೆ ಅವರು ಮನೇನೂ ಖಾಲಿ ಮಾಡಂತಂದು ಹೇಳಿದಾರೆ ರೀ. ನಾವು ಅದು ಹಬ್ಬದ ತನಕ ಹಬ್ಬ ಆದಮೇಲೆ ಮಾಡ್ತೀವಿ ಅಂತಂದು ಹೇಳಿದ್ವಿ ರೀ. ಈಗ ಮತ್ತು ಹಬ್ಬನೂ ಆಗೈತಿ, ಎಲ್ಲನೂ ಆಗೈತೆ ರೀ. ಈಗ ನಮಗೂ ಹಗಲಿ ಮುಗಲಿ ಬರಾಕೂ ಆಗಂಗಿಲ್ಲ, ಏನಿಲ್ಲ ರೀ. ಅದು ಸಾಮಾನು ಮತ್ತು ಅಲ್ಲಿಂದ ಇಲ್ಲಿ ತಂದು ಇಡ್ಬೇಕಂದ್ರೆ ಭಾಳ ಟೈಮ್ನು ಹಿಡಿತೈತೆ ರೀ. ಅದ್ರ ಸಂಬಂಧ ಮತ್ತು ಈಗ ಬಂದೀವಿ. ಮತ್ತು ಈಗ ಒಂದು ಸ್ವಲ್ಪ ಸಾಮಾನೆಲ್ಲ ಶಿಫ್ಟ್ ಮಾಡಿ ಹೋದ್ರಾತು ಅಮ್ಮ ಕರ್ಕೊಂಡು ಅಂತಂದು ನಾವು ಇವತ್ತು ಇಲ್ಲಿಂದನ ಇದು ಗಾಡಿ ಬಾಡಿಗೆ ಮಾಡಿದ್ವಿ ರೀ. ಅದು ಟಾಟಾ ಏ ಸಿ ಬ ಗಾಡಿನ ಬಾಡಿಗೆ ಮಾಡಿದ್ವಿ ರೀ. ನಾವು ಇಷ್ಟೇ ಜನ ನೋಡಿರಿ ಹೊಂಟಿದ್ದೆ. ನಾನು, ಅಮ್ಮ, ಅಪ್ಪ, ನಮ್ಮ ಅಪ್ಪ ನಾಲ್ಕು ಜನ ಹೋಗಾಕತ್ತಿದ್ವಿ ರೀ. ಅಮ್ಮನೂ ಅಂತೂ ಕಾಲು ಸಿ ಭಾಳ ಅಂದ್ರೆ ಭಾಳ ಕಾಲು ಬಾವು ಬಂದು ಬಿಟ್ಟವ್ರಿ. ಅದ್ರಾಗ ಮತ್ತು ಅವ್ರು ಬರಲಿಲ್ಲ ಅಂದ್ರೆ ಅಲ್ಲಿ ನಡೆಯಂಗಿಲ್ಲ ಅಲ್ರಿ. ಅದ್ರ ಸಂಬಂಧ ಮತ್ತು ಕರ್ಕೊಂಡು ಹೊಂಟೀವಿ ರೀ. ಅಮ್ಮಗೂ ಈಗ ಆರು ಗಂಟೆನೇ ಬಿಟ್ಟಿದ್ವಿ ರೀ. ಯಾಕಂದ್ರೆ ಹುಡುಗರು ನಾವು ಲೇಟಾಗಿ ಹೋಗಿಬಿಟ್ರೆ ಅವರು ಅಳ್ಕೊತ ನಿಂತು ಬಿಡ್ತಾರೆ ರೀ. ಮತ್ತು ಅವ್ರು ಕರ್ಕೊಂಡು ನಾವು ಎಲ್ಲಿ ಹೋಗೋದು ಅಂತಂದು ನಾವು ಅಷ್ಟೇ ಈಗ ರೆಡಿ ಆದ ರೆಡಿಯಾಗಿ ಒಂದು ಸ್ವಲ್ಪ ಚಾನು ಕುಡ್ದಿಲ್ಲ ರೀ. ಬೆಳಗ್ಗೆ ಎದ್ದು ಹಂಗೆ ಎದ್ದು ಮುಖ ಎಲ್ಲ ಸ್ವಲ್ಪ ತೊಳ್ಕೊಂಡು ಹೋಗಿಬಿಟ್ಟಿವಿ ಫ್ರೆಂಡ್ಸ್. ಅಲ್ಲಿಂದ ನಾವು ಇಲ್ಲಿ ಒಂದು ಸ್ವಲ್ಪ ಅವರು ಗಾಡಿಯವರು ಪೆಟ್ರೋಲ್ ಹಾಕಿಸ್ಕೊಳಕಂತ ನಿಂತ್ಕೊಂಡ್ರು ರೀ. ಇಲ್ಲಿ ಒಂದು ಸ್ವಲ್ಪ ಹಾಕಿಸ್ಕೊಂಡು ಮತ್ತೆ ನಾವು ಹೊರಟೆ ಬಿಟ್ಟೇವು ರೀ. ಒಂದು ಎಂಟೂವರೆ ಎಂಟು ಗಂಟೆ ಅಂದ್ರೆ ನಾವು ಸಿರ್ಬಡಿಗ್ಯಾಗ ಅದೇವು ರೀ.
ಈ ಕಡೆ ನೋಡ್ರಿ ಫ್ರೆಂಡ್ಸ್, ಚಳ್ಳಾಳ ಮಾವೂರ್ ಕಡೆಯಿಂದ ನಾವು ಸವಣೂರ್ ಹೋಗ್ತಾ ಇದ್ದೀವಿ.
ಭಾಳ ಜಲ್ದಿನೂ ಹೋಗಿಲ್ಲ ರೀ. ಯಾಕಂದ್ರೆ ಒಂದೂವರೆ ತಾಸು ಹಿಡಿತು ರೀ. ಅಷ್ಟು ಜಲ್ದಿ ಹೋದ್ರೂ ಎಲ್ಲಿ ಏನು ಬಸ್ ಇಲ್ಲ ಏನಿಲ್ಲ. ಬಸ್ ಇಲ್ದಾನ ಏನು ನಾವು ಈ ಟಾಟಾ ಏಸ್ಯಾಗ ಹೋದ್ರೆ ಇಷ್ಟು ಟೈಮ್
ಆಗ್ಲೇ ಸವಣೂರ್ ಸಮೀಪ ಬಂದೇವ್ರಿ ನಾವು. ಫ್ರೆಂಡ್ಸ್ ನೋಡ್ರಿ, ಸವಣೂರ್ ಬಂತ್ರಿ. ನಂಗಂತ್ರ ನಿದ್ದಿ ಬಾ ಆಗತೈತ್ರಿಪ್ಪ. ಜಗ್ಗಿ ನಿದ್ದಿ ಬರಾಕತೈತ್ರಿ. ಜಲ್ದಿ ಎದ್ದ್ ಎದ್ದ್ ಬೆಳಗ್ ಬೇಗ ಆಗ್ಲೇ ಸವಣೂರಾಗ ಅದೇವ್ರಿ ನಾವು. ಟೈಮ್ ಏಳು ಗಂಟೆ ಆಗಿತ್ತು ಆಗಾಕ್ ಬಂದೈತ್ರಿ. ಏಳು ಗಂಟೆ ಆತಲ್ಲ. ಹಾ, ಕರೆಕ್ಟ್ ಏಳು ಗಂಟೆ ಆಗೈತ್ ನೋಡ್ರಿ. ಸವಣೂರ್ ಆಗದ ಈಗ ಆರು ಗಂಟೆಕ ಬಿಟ್ಟೇವ್ರಿ. ಇದು ನೋಡ್ರಿ, ಇದು ಕ್ಯಾಂಪ್ ಬಲ್ತೈತೆ ಸವಣೂರ್ ಕೆರಿ ನೋಡ್ರಿ. ಎಷ್ಟು ನೀರ್ ಇದ್ದುರಿ ಅಂತದ್ ಹೋಗಿ ಈಗ ನೀರ್ ಇಲ್ದಂಗ ಆಗ್ಬಿಟ್ಟೈತ್ರಿ ಅಲ್ಲಿ. ಇದು ಕಬ್ರಸ್ತಾನ್ ನೋಡ್ರಿ. ನೋಡ್ರಿ, ಎಲ್ಲಾ ಬತ್ತಿ ಹೋಗೈತ್ರಿ ನೀರು. ಫ್ರೆಂಡ್ಸ್ ನೋಡ್ರಿ, ಶಿರ್ಬಡಗಿ ಬಂತ್ರಿ.
ಕೊನೆಗೂ ಶಿರ್ಬಡಿಗೆ ಬಂದೇ ಬಿಟ್ಟು ನೋಡ್ರಿಪ್ಪ.
ಆ ಕ್ಯಾ
ಕೊನ್ಯಾಗ ಒಂದ್ ಶಿರ್ಬಡ್ಗಿ ಬಂದ ಬಿಡ್ತ.
ಬಂದ ಬೀಳ್ತ್ರಿ ಕೊನೆಗ.
ನೋಡಿರಿ ಫ್ರೆಂಡ್ಸ, ಈಗ ಮನೆಗೆ ಬಂದಿರಿ. ಮನೆಯಿಂದ ಒಳಗೆ ಹೋದ್ಮೇಲೆ ಒಂದು ಸ್ವಲ್ಪ ಬುರ್ಕಾ ಎಲ್ಲ ತೆಗೆದಿಟ್ಟು ಆಮೇಲೆ ಎಲ್ಲ ಸಾಮಾನು ಒಂದೊಂದಾಗಿ ಹೊರಗಡೆ ಇಡಕ್ಕೆ ಚಾಲು ಮಾಡಿದ್ವಿ ರೀ. ಈಗ ಫಸ್ಟ್ ಒಂದು ಸ್ವಲ್ಪ ದೇವ್ರ ಫೋಟೋ ತಕೊಳಕತ್ತಿದ್ವಿ ರೀ. ಯಾಕಂದ್ರೆ ಅವು ಮತ್ತು ಗ್ಲಾಸ್ ಒಡೆದು ಬಿಟ್ರೆ ಅದು ಭಾಳ ಇದು ಒಂಥರ ಒಡಿಬಾರ್ದು ಅಂತಾರೆ ರೀ ಫ್ರೆಂಡ್ಸ್ ದೇವ್ರ ಫೋಟೋ. ಅದ್ರ ಸಂಬಂಧ ಅದನ್ನು ಒಂದು ಸ್ವಲ್ಪ ಹುಷಾರಿಂದ ನಾವು ತೆಗೆದು ಇಟ್ಕೊಳಕತ್ತಿದ್ವಿ ರೀ. ನಮ್ಮ ಅಮ್ಮ ಅದು ಬೇ ಏನು ಬ್ಯಾಡಾಗಿದ್ದಿದ್ದು ಏನು ಸಾಮಾನು ಆಮೇಲೆ ಅರ್ಬಿ ಅದ ನೋಡಿರಿ, ಅದನ್ನು ತೆಗ್ಯಾಕತ್ತಿದ್ರು. ಈ ಕಡೆ ಈಗ ಟ್ರೆಜರ್ ತರಾಕತ್ತಾರೆ ರೀ ಗಾಡಿಯವರು. ಆಮೇಲೆ ನಮ್ಮ ಅಪ್ಪ ಅವರು ಹಿಡ್ಯಾಕೆ ಹೋದ್ರು ರೀ, ಬಟ್ ಅದನ್ನ ತರಾಕ ಭಾಳ ಕಷ್ಟನ ಆತ್ರಿ ಅಲ್ಲಿ ಹುಸಿ ಒಳಗೆ. ಅದ್ರ ಸಂಬಂಧ ಒಂದು ಸ್ವಲ್ಪ ಹೆಂಗೆಂಗೋ ಮಾಡಿ ಅವರು ಅದು ಟ್ರೆಜರ್ ಒಂದು ತೊಗೊಂಡು ಬಂದ್ರು ರೀ. ಅಲ್ಲಿಂದ ನೋಡಿರಿ ಇದು ಅಮ್ಮ ತೆಗ್ಯಾಕತ್ತಿದ್ರು ರೀ ಎಲ್ಲ ಸಾಮಾನು. ನಾವು ಮತ್ತು ಬ್ಯಾ ಗಾಡಿಯವರು ಬ್ಯಾಡ ಬಿಡ್ರಿ, ಅಲ್ಲೇ ತೊಗೊಂಡು ಹೋಗಿ ನೀವು ಇದು ಮಾಡ್ರಿ ಅಂತ ತೆಗೆದು ಎಲ್ಲ ತ ಒಂದೊಂದಾಗಿ ತೆಗೀರಂತ. ಮತ್ತು ಇಲ್ಲಿ ತಕ್ಕಂತ ಕೂತ್ಕೊಂಡ್ರೆ ಮತ್ತು ಇಲ್ಲಿನೂ ಹರ್ಡ್ ಬಿಡ್ತೈತೆ ಅಂತಂದು ಅಂದ್ರು ರೀ. ಮತ್ತು ಬ್ಯಾಡ ಬಿಡು ಅಂತಂದು ಮತ್ತು ಈಗ ಡಬ್ಬಿ ಅವೆಲ್ಲ ಏನೇನು ಅದಾವೆ ಮತ್ತು ಒಂದೊಂದು ಗೊಬ್ಬರ ಚೀಲದಾಗ ಹಾಕಿ ಹಾಕಿ ನಾವು ಈಗ ತುಂಬಾಕುಂತೀವಿ ರೀ. ಇಲ್ಲಿಂದ ಭಾಳ ಲೇಟುನು ಆಗ್ಬಿಡ್ತು ರೀ ನಮ್ಗೆ. ಏನು ಬೆಳಗ್ಗೆ ಒಂದು ಕಪ್ ಚಾನು ಕುಡ್ದಿಲ್ಲ ಏನಿಲ್ಲ, ಹಂಗೆ ಬಂದುಬಿಟ್ಟೇವೆ ರೀ. ಎಲ್ಲ ಸಾಮಾನು ಅಷ್ಟು ಸ್ವಲ್ಪ ಸ್ವಲ್ಪ ಅಂದ್ರೂ ಎಷ್ಟೊಂದು ಸಾಮಾನನ ಆಗ್ಬಿಟ್ಟವು ರೀ ಅವು. ನಾವು ಏನು ಬಿಡು ಅನ್ಸಲ್ಲ, ಸ್ವಲ್ಪ ಅದಾವು, ಏನು ಜಾಸ್ತಿ ಇಲ್ಲ ಏನಿಲ್ಲ ಅಂತಂದು ಅದ್ರಾಗ ನಾವು ಇಲ್ಲಿಂದನೂ ಅವು ವೇಸ್ಟ್ ಏನು ಬರ್ತಾವೆ ಅದನ್ನು ಕೊಟ್ಟು ಕಳ್ಸಿದ್ರೆ ಅವರು ವೇಸ್ಟನ್ನು ಇಟ್ಕೊಂಡು ಬಿಟ್ಟಾರೆ ರೀ ಮನ್ಯಾಗ. ಅದ್ರ ಸಂಬಂಧ ಅದೇ ಹಂಗಾಗೈತೆ ರೀ ಮನ್ಯಾಗ. ನಾವು ಬಳಸೋ ಸಾಮಾನಿಗಿಂತನೂ ವೇಸ್ಟ್ ಸಾಮಾನನ ಜಾಸ್ತಿ ಆಗ್ಬಿಟ್ಟಾವೆ ರೀ ಎಲ್ಲ. ಮತ್ತು ಅದನ್ನೆಲ್ಲ ತೆಗಿ ತೆಗೆದ್ರಿ ತೆಗೆದು ಆಮೇಲೆ ಇದು ಅಂಗಡಿ ಒಂದು ತೆಗೆದಿತ್ತು ಟೈಮ್ ಸಿಗುತ್ತೋ ಇಲ್ಲವೋ ಗೊತ್ತಿಲ್ಲ ರೀ. ಯಾಕಂದ್ರೆ ಸಾಮಾನನ್ನು ಭಾಳ ಅದಾವೆ ರೀ ಈಗ. ಇವು ಎಲ್ಲ ಮತ್ತು ಪಲಂಗ್ನ ಎಲ್ಲ ಬಿಚ್ಚಬೇಕು ರೀ ಎಲ್ಲ ಸಾಮಾನು ಅಂದ್ರೆ ಅದ್ರ ಸಂಬಂಧ ಅವರು ಮತ್ತೇನು ನಾಳೆ ಬರ್ತಾರೋ ಏನೋ ಸಂಜೆ ಮುಂದೆ ಬರ್ತಾರೋ ಗೊತ್ತಿಲ್ಲ ರೀ. ಈಗ ಇಷ್ಟಂತ್ರ ನಾವು ಎಲ್ಲ ತುಂಬಿದ್ವಿ ರೀ. ನೋಡಿರಿ ಈ ಕಡೆ ಎಲ್ಲ ತುಂಬಿದ್ವಿ ಈಗ ಅರ್ಬಿ. ಈಗ ಬಕೆಟ್ ಎಲ್ಲ ತ ಹೊರಗಡೆ ಇಟ್ಟಿದ್ದೀವಿ ರೀ. ಈಗ ಪಲಂಗ್ ಒಂದು ತೊಗೊಂಡು ಹೋದ್ರೆ ಇನ್ನೂ ಸ್ವಲ್ಪ ಉಳಿತಾವೆ ರೀ ಸಾಮಾನು. ಅವು ಸಾಮಾನು ಮತ್ತೆ ಹಿಡಿಯಂಗಿಲ್ಲ ಅನಿಸ್ತೈತೆ ರೀ. ಯಾಕಂದ್ರೆ ಗಾಡಿನೂ ತುಂಬ ಬಂದುಬಿಟ್ಟೈತೆ ರೀ ಅದು. ಈ ಎಲ್ಲ ಸಾಮಾನು ನೋಡಿರಿ ತೊಗೊಂಡು ಹೊಂಟೇವಿ. ಏನು ನಾವು ಹಂಗೆ ಬಂದುಬಿಟ್ಟು ರೀ ಅದು ಕೂಡ್ಲೇನ ಉಳ್ಕಿದ ಸಾಮಾನು ಸಣ್ಣ ಸಣ್ಣ ಏನು ಸಾಮಾನು ಅದಾವು ಒಂದು ಸ್ವಲ್ಪ ಡ್ರಮ್ನ್ಯಾಗ ಹಾಕಿ ನಾವು ತುಂಬಿದ್ವಿ ರೀ. ಯಾಕಂದ್ರೆ ಡ್ರಮ್ನ್ಯಾಗ ಹಾಕಿಬಿಟ್ರೆ ಯಾವುವು ಸಾಮಾನು ಹೊರಗಡೆ ಏನು ಜಾಗ ಹಿಡಿಯಂಗಿಲ್ಲ ಅಂತಂದು ಮತ್ತು ಅದ್ರಾಗ ಹಾಕಿಬಿಟ್ವಿ ರೀ ನಾವು.
ಈಗ ನೋಡಿರಿ ಎಲ್ಲ ಸಾಮಾನು ತುಂಬಿದ್ವಿ, ಇನ್ನೊಂದು ಸ್ವಲ್ಪ ಅದಾವೆ ರೀ. ಇನ್ನೂ ಜಾಸ್ತಿ ಹೊರಗಡೆ ತಂದು ಇಟ್ಟಿದ್ವಿ ನಾವು, ಆ ಸಾಮಾನು ಹಿಡಿಯಂಗಿಲ್ಲ ಅಂತಂದು ನಾವು ಅನ್ ಅಂದ್ಕೊಂಡ್ವಿ ರೀ. ಬಟ್ ಅದನ್ನ ಹಂಗನ ಆಗೇ ಬಿಡ್ತು ರೀ ಫ್ರೆಂಡ್ಸ. ನೋಡಿರಿ ಎಷ್ಟೊಂದು ಸಾಮಾನು ಅದಾವೆ. ಇನ್ನೂ ಬಾಂಡೆ ಸಾಮಾನು ಸೆಟ್ ರ್ಯಾಕ್, ಆಮೇಲೆ ಈ ಕಡೆ ಪಲಂಗಿನ ಇದು ಕಾಲು, ಆಮೇಲೆ ಇದು ಅಂಗಡಿದು ಪ್ಲಾವಿಡ್, ಇವೆಲ್ಲ ತೆಗೆದವು ಅದಾವೆ ರೀ. ಈಗ ಅವರು ನಾಳೆ ಒಂದು ಸ್ವಲ್ಪ ಬರೋಣಂತ್ರಿ ಅಂತಂದು ಹೇಳಿದಾರೆ ರೀ. ನಾನು ಇವು ಅಪ್ಪನೂ ಹಾಸ್ಗೆ ರೀ, ಎಲ್ಲ ಹಾಸ್ಗೆ ಏನು ಜಾಸ್ತಿ ಇಲ್ಲ ಏನಿಲ್ಲ ರೀ ಅವರು. ಅದ್ರ ಸಂಬಂಧ ಮತ್ತು ಒಂದು ಇದ್ರಾಗ ಪರ್ದೆದಾಗ ಹಾಕಿ ಕಟ್ಟಾಕತ್ತಿದ್ರು, ಅದು ಸಾಲೇ ಇಲ್ಲರಿಪ್ಪ, ಅಷ್ಟು ಸ್ವಲ್ಪ ಕಟ್ಟಿದ್ದಾರೆ. ನಾನು ಎಲ್ಲ ಏನು ರೀ ಎಲ್ಲ ಹೆವಿ ಸಾಮಾನು ಅದಾವೆ ರೀ ಅವು. ಹೆವಿ ಅಂದ್ರೆ ಸ್ವಲ್ಪ ವಜ್ಜೆ ವಜ್ಜೆ ಸಾಮಾನು ಅದಾವೆ. ನನಗಂತೂ ಏನು ಇದನ್ನ ಆಗಲಿಲ್ಲ ರೀ ಅವು. ಅತ್ತಾಗ ನನಗೆ ಎಷ್ಟು ಆಗ್ತೈತಿ ಸಾಮಾನು ಅಷ್ಟನ್ನು ನಾನು ಇಟ್ಟೆ ರೀ. ಉಳ್ಕಿದ್ದು ನಮ್ಮ ಮನೆಯವ್ರು ಆಮೇಲೆ ಗಾಡಿಯವರು ಇಟ್ರು ರೀ ಸಾಮಾನೆಲ್ಲ. ಈಗ ನೋಡಿರಿ ನಮ್ಮ ಮನೆಯವರು ಇದು ಪ್ಲಾವಿಡ್ ಅವೆಲ್ಲ ಹೊರಗಡೆ ಇದ್ದವು ರೀ. ಬಕೆಟ್ಸ್ ನೋಡಿರಿ, ಅವೆಲ್ಲ ಬಕೆಟ್ನಾಗೂ ಬಾಂಡೆ ಸಾಮಾನು ಇಟ್ಬಿಟ್ಟಿದ್ದಾರೆ ರೀ ಅದನ್ನ. ಯಾಕಂದ್ರೆ ಹೊರಗಡೆ ಎಲ್ಲ ಚ ಸಣ್ಣ ಸಣ್ಣ ಸಾಮಾನು ಇಟ್ಕೊತ ಹೋಗಿಬಿಟ್ರೆ ಅದು ಮತ್ತೆ ಕಳ್ಕೊಂಡು ಹೋಗೋದ ರೀ ಇಲ್ಲೇ. ಅದ್ರ ಸಂಬಂಧ ಮತ್ತು ಅವರು ಸಣ್ಣ ಸಣ್ಣ ಏನು ಗ್ಲಾಸ್ ಅವೆಲ್ಲ ಇದಾವೆ ರೀ, ಗಾಜಿನ ಅವೆಲ್ಲ ಅದ್ರ ಒಂದು ಬಕೆಟ್ನಾಗ ಹಾಕಿ ಇಟ್ಟಿದ್ರು ರೀ ಅಮ್ಮ ಮೊದ್ಲೇಗನ. ಯಾಕಂದ್ರೆ ಲಾಸ್ಟ್ ಟೈಮ್ ವೀಡಿಯೋದಾಗ ನಾನು ತೋರ್ಸೀನಿ ನೋಡಿರಿ, ಸ್ವಲ್ಪ ಸಾಮಾನು ಅಮ್ಮ ತೆಗೆದಿಟ್ಟಾರ್ರಿ ಅಂತಂದ್ರೆ ಆವಾಗ ಅವರು ತೆಗೆದಿಟ್ಟರ್ರಿ ಇಟ್ಟಿದ್ರು. ಆದರೂ ಕೈ ಹಿಡಿತ್ರಿ ಇವತ್ತು ಅದು ಜಾಸ್ತಿನೇ ಹಿಡಿದು ಬಿಡ್ರಿ, ನಾವು ಹೇಳೋಕ್ಕಿಂತನ ಜಾಸ್ತಿನೇ ಹಿಡಿತ್ರಿ ಟೈಮ್. ಅದ್ರಾಗ ಟ್ರೆಜರ್ ಒಂದು ಜಗ್ಗಿ ಕಾಡಿಸ್ತ್ರಿ ಅದು ರೂಮ್ನಾಗಿಂದ ಹೊರಗೆ ಹೊರಗೆ ಬರೋ ತನಕ. ಅಂದ್ರೆ ಮನ್ಯಾಗ ಮಾಡ್ರು ಇಲ್ಲ ಏನಿಲ್ಲ ರೀ. ಮತ್ತು ಎಲ್ಲ ಅಮ್ಮಾಗ ಆರಾಮಿಲ್ಲ ಅಂತಂದು ನಮ್ಮ ಕಡೆನೇ ಅದಾರ ರೀ ಅವರು. ಇಲ್ಲಿಕ್ರ ಅವರೆಲ್ಲ ಸ್ವಲ್ಪ ತೊಗೊಂಡು ಬಂದು ಬಂದು ಎಲ್ಲ ಇಡ್ತಿದ್ರು ರೀ ಒಂದು ಸೈಡ. ಮತ್ತು ಅವ್ರಿಗೆ ಆರಾಮಿಲ್ದಂಗೆ ಆಗ್ಬಿಟ್ಟೈತೆ ರೀ. ಅವ್ರದ್ದು ಪರಿಸ್ಥಿತಿ ಅವ್ರಿಗೆ ಗೊತ್ತಿಲ್ಲ ರೀ ಫ್ರೆಂಡ್ಸ, ಅಷ್ಟು ಪರಿಸ್ಥಿತಿ ಕೆಟ್ಟೈತೆ ರೀ ಅವ್ರದ್ದು ಈ ಆರೋಗ್ಯ ಸಮಸ್ಯೆಯಿಂದ. ಅವ್ರಿಗೆ ಎಲ್ಲಿ ತೋರ್ಸಿದ್ರೂ ಆರಾಮಾಗವಲ್ದು ಏನಿಲ್ಲ. ನಮ್ಗಂತ್ರ ಅದ ಚಿಂತೆ ಆಗ್ಬಿಟ್ಟೈತೆ ರೀ. ಎಲ್ಲಿ ತೋರಿಸ್ಬೇಕಪ್ಪ ಅನ್ನೋದು ನಮ್ಗೆ ಒಂಥರ ಭಾಳ ಅಂದ್ರೆ ಭಾಳ ಚಿಂತೆ ಆಗ್ಬಿಟ್ಟೈತೆ ರೀ ಫ್ರೆಂಡ್ಸ. ಈ ಎಲ್ಲ ಇವೆಲ್ಲ ನೋಡ್ರಿ, ಇವು ಪಲಂಗಿನವು ಕಾಲು ರೀ. ಇವೆಲ್ಲ ಇಟ್ಟರೆ ಈಗ ಇನ್ನು ಸ್ವಲ್ಪ ಸಾಮಾನು ಉಳ್ದಿರ್ತಾವೆ ರೀ. ಅವೆಲ್ಲ ಏನು ಮಾಡ್ತಾರೋ ಏನೋ ನನಗೂ ಗೊತ್ತಿಲ್ಲ ರೀ. ಯಾಕಂದ್ರೆ ಬೇಡ ನಾಳೆ ಬರೋಣಂತ ಅಂತಂದು ಹೇಳಾಕತ್ತಾರ ಅವ್ರು. ಈಗ ನೋಡಿರಿ ಫೋಟೋ, ಅಮ್ಮಾಗ ಕಾಲು ಭಾಳ ಇದು ಬಾವು ಬಂದಿದ್ವಲ್ಲ ರೀ, ಅದ್ರ ಸಂಬಂಧ ಅವರು ಕುಂತು ಬಿಟ್ಟಾರ ರೀ, ನಡ್ಯಕ್ಕೆ ಆಗವಲ್ದು ಅಂತಂದರೆ. ಮತ್ತು ಕುತ್ಕೋರ್ವ ನೀನು, ನಾವು ಉಳ್ಕಿದ್ದ ಏನೈತಿ ಸ್ವಲ್ಪ ಸ್ವಲ್ಪ, ಏನು ಜಾಸ್ತಿ ಉಳ್ದಿಲ್ಲ ಏನಿಲ್ಲ ರೀ ಸಾಮಾನು, ಸ್ವಲ್ಪ ಸ್ವಲ್ಪ ಉಳ್ದಿತ್ತು ರೀ. ಅದು ಅಷ್ಟನ್ನು ನಾವು ಹೊರಗಡೆ ತೊಗೊಂಡು ಹೋಗಿ ಇಡಾಕತ್ತಿದ್ವಿ ರೀ. ಹೊರಗಡೆಯಿಂದ ಆ ಕಡೆ ಗಾಡಿ ಒಳಗೆ ಅವರು ಇಡಾಕತ್ತಿದ್ರು ರೀ ಸಾಮಾನು.
ಇವು ಸಾಮಾನು ಎಷ್ಟು ಹೇರಿದ್ರೂ ಸಾಲಾಕತ್ತಿದ್ದಿಲ್ಲರಪ್ಪ, ಗಾಡಿನ ತುಂಬಿಟ್ಟೈತ್ರಿ ಅದು. ಅದ್ರ ಸಂಬಂಧ ಮತ್ತು ರ್ಯಾಕ್, ಬಾಂಡೆ ಸಾಮಾನು ಇವೆಲ್ಲ ಶೋಕೇಶನು ಏನು ಅದಾವು ನಾಳೆ ತೊಗೊಂಡು ಬರೋಣಂತ ಮತ್ತು ಹೇರ್ಕೊಂಡು ಹೋಗೋಣಂತ ಅಂತಂದ್ರೆ ಮತ್ತು ಅವನ್ನೆಲ್ಲ ಅದನ್ನ ಇಲ್ಲೇ ಇಟ್ಬಿಟ್ಟೇವೆ ರೀ. ಯಾಕಂದ್ರೆ ಅವು ಟೆಲ್ಸನು ಇದ್ದವು ರೀ. ಟೆಲ್ಸ್ ಹೊರಗಡೆ ಹಚ್ಬೇಕಂತಂದು ನಾವು ಎಷ್ಟೋ ಆಸೆಯಿಂದ ಅದನ್ನು ಟೆಲ್ಸನ್ನು ಇದು ಮಾಡಿದ್ವಿ ರೀ. ನೋಡಿರಿ ನಮ್ಮದು ಗೋಡೆ ನಾವು ನಿಮ್ಗೆ ಲಾಸ್ಟ್ ಟೈಮ್ ಆ ಮದ್ವೆಗೆ ಬಂದಾಗ ತೋರ್ಸೇನಿ ನೋಡಿರಿ ಫ್ರೆಂಡ್ಸ. ಇನ್ನು ಪ್ಲಾಸ್ಟ್ರ್ ಇದು ಟೆಲ್ಸ್ ಅವೆಲ್ಲ ಹಾಕೋದ್ರಿ. ಇವು ಪ್ಲಾಸ್ಟ್ರ್ ಏನು ಮಾಡಿಲ್ಲ, ಏನಿಲ್ಲ, ಹಂಗೆ ಸಿಮೆಂಟ್ ಹಚ್ಚಿ ಬಿಟ್ಟಾರ ಗೆರೆ ಎಳ್ದು ಅಂತಂದರೆ ಅದ್ರಾಗ ಹೇಳೇನಿ ರೀ. ಸೊ ನಿಮ್ಗೆ ನೋಡಲಿಲ್ಲ ಅಂದ್ರೆ ಆ ವೀಡಿಯೋಸ್ ನೋಡಿರಿ ಫ್ರೆಂಡ್ಸ, ಗೊತ್ತಾಗುತ್ತೆ. ಆ ಟೈಲ್ಸ್ನ ಮತ್ತು ನಾವು ಇವತ್ತು ಊರಿಗನ ಹೇರೋದು ಆತು ಆಗ್ಬಿಡ್ತು ರೀ. ಹಚ್ಚಲಿಲ್ಲ, ಕಡೆಗೂ ಆಗಲೇ ಇಲ್ಲ ರೀ. ನಮ್ಮ ಮನ್ಯಾಗ ಯಾರು ಇರ್ಲಾರ್ದಕ್ಕೆ ಮಾಡೋರು. ಮತ್ತು ಉಳ್ಕಿದ್ದು ಏನೈತಿ ಸಾಮಾನು ಮತ್ತು ಹಿತ್ತಲ್ದಾಗ ಏನೇನು ಅದಾವೆ ಅಂತಂದು ನೋಡಿದ್ವಿ ರೀ. ಹಿತ್ತಲ್ದಾಗ ಏನು ಜಾಸ್ತಿ ಇರಲಿಲ್ಲ ರೀ. ಈಗ ಸಾಮಾನು ಮತ್ತು ನೋಡಿರಿ ಒಳಗಡೆ ತೊಗೊಂಡು ಬಂದು ಇಟ್ವಿ ಎಲ್ಲ ಸಾಮಾನು. ಇದಿಷ್ಟನ್ನು ನಾವು ನಾಳೆ ಬಂದು ಮತ್ತೆ ಇಲ್ಲಿ ಸಂಜೆ ಮುಂದೆ ಬಂದು ಒಯ್ತೀವಿ ಅಂತಂದು ಹೇಳಿದ್ರು ಅವರು. ಬಟ್ ಅದು ಸಂಜೆ ಮುಂದೆ ಆಗಂಗಿಲ್ಲ, ಮತ್ತು ಮಳೆ ಮಾಡೋಂದು ಆಗಿತ್ತು ರೀ. ಮತ್ತು ಏನು ಮಾಡೋದು, ಬ್ಯಾಡ ಬಿಡ, ನಾಳೆ ಬೆಳಗ್ಗೆ ಆದ್ರೆ ನಾಳೆ ಬೆಳಗ್ಗೆನ ಬಂದು ನಾವು ತೊಗೊಂಡು ಹೋಗೋಣ ಅಂತ ಅಂತಂದು ಎಲ್ಲ ಸಾಮಾನು ಕೂಡಿಟ್ವಿ ರೀ. ಈಗ ಎಲ್ಲ ನೋಡಿರಿ, ಈಗ ಸಾಮಾನು ಎಲ್ಲ ಮನೆ ಖಾಲಿ ಖಾಲಿ ಆಗೈತೆ ರೀ. ಇನ್ನೂ ಸ್ವಲ್ಪ ಇವೆಲ್ಲ ತೊಗೊಂಡು ಹೋಗ್ಬಿಟ್ರೆ ಎಲ್ಲ ಮನೆನ ಕ್ಲಿಯರ್ ಆಗಿಬಿಡ್ತೈತೆ ರೀ. ಇದು ನಾವು ಖಾಲಿ ಮಾಡಿದ್ದು. ಆದರೂ ಬೇಜಾರಾತ್ರಿ ಫ್ರೆಂಡ್ಸ, ಭಾಳ ಅಂದ್ರೆ ಭಾಳ ಬೇಜಾರಾತ್ರಿ. ಇದ್ರ ಬಗ್ಗೆ ನಾವು ನಕ್ಕೊತ ಹೇಳೋದಕ್ಕಿಂತನೂ ನಮ್ಗೆ ಎಷ್ಟು ನಾವು ದುಃಖ ಪಡ್ಕೊತ ಈ ವೀಡಿಯೋಸನ್ನು ಮಾಡಿರ್ತೀವಿ ಅನ್ನೋದು ನಮ್ಗೆ ಗೊತ್ತಿರ್ತೈತೆ ರೀ. ಆದರೂ ಏನು ಮಾಡೋಕೆ ಬರಂಗಿಲ್ಲ ಫ್ರೆಂಡ್ಸ. ನಾ ಡೈಲಿ ರೂಟೀನನ್ನು ಹಾಕ್ತಾ ಇದ್ದೀನಿ ರೀ. ಅದ್ರ ಬಗ್ಗೆ ನಾನು ನಮ್ದು ಏನು ನನ್ನ ಜೀವನ್ದಾಗ ಏನು ನಡೆಯಾಕತ್ತೈತಿ ಅದನ್ನೆಲ್ಲ ನಾನು ನನ್ನ ವೀಡಿಯೋದಲ್ಲಿ ನಾನು ತೋರಿಸ್ತಾ ಹೋಗ್ತಾ ಇದ್ದಿರ್ ಇರಾಕತ್ತೀನಿ ರೀ ಫ್ರೆಂಡ್ಸ. ಈಗ ನೋಡಿರಿ ನಾವು ರೆಡಿ ಆದ್ವಿ ರೀ. ರೆಡಿ ಆದಮೇಲೆ ಒಂದು ಈಗ ಹೊಂಟ್ವಿ ರೀ ಊರಿಗೆ. ಯಾಕಂದರೆ ಎಲ್ಲ ಸಾಮಾನು ಒಳಗಡೆ ಇಟ್ಟು ಈಗ ಹೊಂಟೀವಿ ರೀ. ಯಾಕಂದ್ರೆ ಮತ್ತು ನಾಳೆ ನಮ್ಮ ಅಪ್ಪ ಬರ್ತಾರೋ ಏನೋ ಇಲ್ಲ ಗೊತ್ತಿಲ್ಲ ರೀ. ನಾನಂತರೂ ಬಂದು ಒಂದು ಸ್ವಲ್ಪ ಸಾಮಾನೆಲ್ಲ ನಾನು, ನಮ್ಮ ಮನೆಯವರು, ಆಮೇಲೆ ಗಾಡಿಯವರು, ಅಮ್ಮ ಎಲ್ಲರೂ ಬಂದು ಸ್ವಲ್ಪ ಇನ್ನೊಂದು ಸ್ವಲ್ಪ ಸಾಮಾನು ತೊಗೊಂಡು ಹೋಗೋದೈತ್ರಿ. ಅದನ್ನು ಈಗ ಇಟ್ಟು ನಮ್ಮ ಅಪ್ಪಾಗ ಇಲ್ಲೇ ಬಿಟ್ಟು ಹೊಂಟೇವ್ರಿ. ಯಾಕಂದ್ರೆ ಆ ಸಾಮಾನನ್ನು ಅವು ನೋಡ್ಕೊಳಕ್ಕೂ ಒಬ್ಬರು ಬೇಕಲ್ರಿ. ಅದ್ರ ಸಂಬಂಧ ಮತ್ತು ನೀವು ಇಲ್ಲೇ ಇರಪ್ಪ, ನಾವು ನಾಳೆ ಬರ್ತೀವಿ ಅಂತಂದು ಅಲ್ಲೇ ಬಿಟ್ಕೊಟ್ಟು ನಾವು ಅಪ್ಪಾಗ ಬಂದ್ವಿ ರೀ.
पानी लीजिए।
नहीं अलग केता सुकरा
ಇದು ನೋಡ್ರಿ, ಒಂದು ಬರ್ದೂರ್ ಕಡೆ ಯಾವುದೋ ಚಳ್ಳಾಳ ನಮ್ಮ ಊರ ಕಡೆ ಇರೋದು. ಯಾರು ಇರ್ಲಿಲ್ರಿಪ್ಪ, ಇಲ್ಲಂತೂ ರಣ ರಣ ಅನ್ನಾಗತ್ತೈತ್ರಿ ರೋಡು. ಅದ್ರ ಸಂಬಂಧ ಅದೊಂದು ವೀಡಿಯೋ ತಕ್ಕೊಂಡೆ ರೀ ನಾನು. ಅಲ್ಲಿಂದ ಕೆಟ್ಟ ಬಿಸಿಲು ಅಂದ್ರೆ ಬಿಸಿಲು ರೀ. ಆ ಬಿಸಿಲ್ನಾಗ ನಾವು ಎಷ್ಟು ತಲೆ ಸುಡಾಕತ್ತೈತ್ರಿ, ಕುಂದ್ರಾಕೂ ಆಗಾಕತ್ತಿದ್ದಿಲ್ಲ ಏನಿಲ್ಲ. ಮತ್ತು ಸಾಮಾನು ಹೇರಿದ್ಕೆ ಅಮ್ಮಾಗ ಒಂದು ಸ್ವಲ್ಪ ಮುಂದೆ ಕುಂದ್ರಿಸಿದ್ದೀವಿ ರೀ ನಾವು. ಅವ್ರು ಕಾಲು ನೋವು ಆಗೈತಲ್ರಿ, ಇಲ್ಲಿ ಕುತ್ಕೊಳಾಕೂ ಗಾವ್ ಆಗಾಕತ್ತಿದ್ದಿಲ್ಲ ರೀ. ಅದ್ರ ಸಂಬಂಧ ಮತ್ತು ಅಲ್ಲೇ ಮುಂದೆ ಕುತ್ಕೊಂಡು ಬಿಡವ್ವ, ನಾವು ಹಿಂದೆ ಕುಂದಿರ್ತೀವಿ ಅಂತಂದು ಹೇಳಿದ್ವಿ ರೀ. ಇದು ಬಿಸಿಲು ನೋಡಿದ್ರಂತೂ ಚಕ್ರ ಬಂದು ಬೀಳ್ಬೇಕು ರೀ, ಅಷ್ಟು ಬಿಸಿಲು. ಆ ಬಿಸಿಲ್ದಾಗ ಮತ್ತೆ ಹೆಂಗೆ ಹೆಂಗೆ ತೊಗೊಂಡು ಬಂದ್ವಿ ರೀ ನಾವು. ತೊಗೊಂಡು ಬಂದು ಮತ್ತೀಗ ಸಾಮಾನೆಲ್ಲ ಇಳ್ಸಾಕತ್ತೀವಿ ರೀ. ಈ ಎಲ್ಲ ಸಾಮಾನು ಎಲ್ಲಿ ಇಡ್ಬೇಕು ಅನ್ನೋದು ಚಿಂತೆ ರೀ. ಯಾಕಂದ್ರೆ ಇಲ್ಲಿನೂ ಮನೆ ತುಂಬಿಟ್ಟೈತೆ ರೀ, ಜಾಗನೇ ಇಲ್ಲ ರೀ ಇಡಾಕ. ಇಟ್ರೆ ನಾವು ಟೆರೆಸ್ ಮೇಲೆನೇ ಇಡ್ಬೇಕು ರೀ. ಇಲ್ಲಿಕ್ರ ಒಳಗಡೆ ಒಂದು ಸ್ವಲ್ಪ ಇದು ಏನೋಪ್ಪ ಅದು ಸ್ವಲ್ಪ ಖಾನೆ ಮಾಡಿದಾರೆ ರೀ, ಅದು ಅಟ್ಟದ ಅಟ್ಟ ಅಂತೀವಲ್ಲ ರೀ, ಅದನ್ನು ಹಂಗೆ ಮಾಡಿದಾರೆ ರೀ. ಅದ್ರ ಮೇಲೆ ಇಡ್ಬೇಕು ರೀ ಈ ಸಾಮಾನು. ಫಸ್ಟಾಗಿ ನಾವು ಎಲ್ಲ ಸಾಮಾನು ಇಳಿಸ್ಕೊಂತೀವಿ ರೀ. ಇಳಿಸ್ಕೊಂಡ್ಮೇಲೆ ನಮ್ಗೆ ಎಷ್ಟು ಸ ಇದಾಗ್ತೈತಿ ಅಷ್ಟು ನೀಟಾಗಿ ನಾವು ತೊಗೊಂಡು ಬಂದು ಇಟ್ಕೊಂಡ್ಬಿಟ್ರೆ ನಮ್ಗೆ ಈಸಿನೂ ಆಕ್ಕೈತೆ ರೀ. ನಮ್ಗೇನು ರೀ ಅಮ್ಮಾಗ ಏನೂ ನೋವು ಆಗಬಾರ್ದು, ಯಾವತ್ತೂ ಅವ್ರು ಬೇಜಾರು ಮಾಡ್ಕೊಬಾರ್ದು ಅನ್ನೋದು ನಮ್ಗೊಂದು ಚಿಂತೆ ರೀ. ಅವರು ಒಬ್ಬರು ಇರೋಕ್ಕಿಂತ ನಮ್ಮ ಜೊತೆ ಇದ್ರೇ ಚಲೋ ಇರ್ತಾರೆ ಅನ್ನೋದು ನಮ್ಗೆ ನಮ್ಗೆ ಒಂಥರ ನಂಬಿಕೆ ಐತ್ರಿ. ಯಾಕಂದ್ರೆ ಅವರು ಒಬ್ಬರೇ ಇದ್ರೆ ಒಂಥರ ಇದು ಚಿಂತೆ ಮಾಡ್ಕೊತ ಕುಂತು ಬಿಡ್ತಾರೆ ರೀ ಅವರು. ಆ ಚಿಂತೆ ಮಾಡ್ಕೊತ ಅದು ಕೊರಗ್ನಾಗ ಸೊರಗಿ ಹೋಗ್ಬಿಡ್ತಾರೆ ರೀ ಅವರು.
ಫ್ರೆಂಡ್ಸ್ ನೋಡ್ರಿ, ಈಗ ಬಂದ್ವಿ. ಈಗ ಬಂದು ಈಗ ಅದ ಒಂದ್ ಸ್ವಲ್ಪ ನಾಷ್ಟ ರೆಡಿ ಮಾಡಾಕತ್ತೀನಿ ರೀ. ಅನ್ನ ಭಾಳ ಐತ್ರಿ, ಸ್ವಲ್ಪ ಒಗ್ಗರಣೆನ ಹಾಕ್ಬೇಕಂತಂದು ಒಗ್ಗರಣೆನ ಮಾಡಾಕತ್ತೇನೆ ರೀ. ಚಾ ಮಾಡ್ಬೇಕ್ರಿ. ಎಲ್ಲ ಸಾಮಾನು ಇಳ್ಸಾಕತ್ತಾರ್ರಿ ಅವರು.
ಹ್ಞೂ ಸಾಮಾನು ನೋಡ್ರಿ, ಇನ್ನೊಂದು ಸ್ವಲ್ಪ ಅದಾವ್ರಿ ಸಾಮಾನೆಲ್ಲ ಇಳ್ಸಾಕತ್ತಾರ್ರಿ. ವೇಸ್ಟ್ ಸಾಮಾನು ಅಮ್ಮ ತೆಗಿತೇನೆ ಅಂತಂದು ಕುಂತಿದ್ದಾರೆ ರೀ ಅವರು. ಬ್ಯಾಡ ಅಂತಂದು ನಾವು ಹೇಳಾಕತ್ತೀವಿ ರೀ. ನೋಡೋಣ ರೀ, ಎಲ್ಲ ಸಾಮಾನು ಇಳ್ಸಿಂದಾಗ ಮತ್ತು ಅಮ್ಮ ಬ್ಯಾಡಾಗಿದ್ದಿದ್ದು ತೆಗೆದು ಒಂದು ಸ್ವಲ್ಪ ಏನೇನು ನಮ್ಗೆ ಬೇಕಾಗಿರ್ತೈತಿ ಸ್ವಲ್ಪ ಟೆರೆಸ್ ಮ್ಯಾಗ ಸಾಮಾನನ್ನ ಇಟ್ಕೊಂಡು ಬಿಡ್ತೇವೆ ರೀ ಫ್ರೆಂಡ್ಸ.
ಮಳಿ ಬರಾಕತ್ತೈತಿ ನೋಡ್ರಿ ಫ್ರೆಂಡ್ಸ. ಎಲ್ಲ ಸಾಮಾನು ಇಲ್ಲಿ ಇಟ್ಟೇವ್ರಿ. ಆ ಕಡೆ ಮಳಿ ನೋಡ್ರಿ, ಗಾಳಿ ಮಳಿ. ಗಿಡ ನೋಡ್ರಿ ಇಲ್ಲಿ. ಈ ಕಡೆ ಸಾಮಾನೆಲ್ಲ ಇಟ್ಟೇವ್ರಿ. ಎಲ್ಲ ಸಾಮಾನು ಈ ಕಡೆ ಇಟ್ಬಿಟ್ಟೇವ್ರಿ ಅದನ್ನ.